ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಹೋಚಿಮಿನ್ ಸಿಟಿಗೆ ಬಂದಿದ್ದೀನಿ. ಇವತ್ತು ಇಲ್ಲಿಗೆ ಬಂದಿದ್ದಂದರೆ ನಮ್ಮ ಅಣ್ಣನ ಭೇಟಿ ಆಗೋಕ್ಕೆ. ಅವರು ಹುಬ್ಬಳ್ಳಿ ಧಾರವಾಡದವರು. ಅವ್ರು ರೀಸೆಂಟು ಇಂಡಿಯಾಕ್ಕೆ ಹೋಗಿದ್ದರು. ಇಂಡಿಯಾದಿಂದ ಅವರು ಇದು ನಾನು ಹೇಳಿದೆ ಒಂದಿಷ್ಟು ಸಾಮಾನು ತರಲಿಕ್ಕೆ, ಮತ್ತು ನಾನು ಹೇಳಿದೆ ಅಣ್ಣ ಧಾರವಾಡ ಪೇಡ ತನ್ರಿ ಅಂತ. ಬಂದರು ನೋಡ್ರಿ, ಇವರೇ ನಮ್ಮ ಅಣ್ಣ ಬರ್ತಿದ್ದಾರೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಾಯ್ ಅಣ್ಣ. ಕಡೆಗೆ ಮತ್ತೆ ಆರಾಮಲ್ಲ? ಎಲ್ಲೋಗಿದ್ರಿ ಈಗ? ಮನೆಯಿಂದ ಬಂದ್ರಾ? ಸರಿ ಅಣ್ಣ, ಆ್ಯಂಡಿ ಅಣ್ಣ ಇಲ್ಲ, ನಾನು ಭೇಟಿ ಆಗ್ತೀನಿ ಬೇಕಾರೆ, ಹೋಗ್ತೀನಿ. ಸರಿ ನಡೀರಿ ಹಂಗಾರೆ. ಒಂದು ನಿಮಿಷ ಒಂದು ನಿಮಿಷ. ಸರಿ ಬರ್ಫಾನ್. ಮತ್ತೊಬ್ಬ ಅಣ್ಣನ ತೋರಿಸ್ತೀನಿ ನಿಮಗೆ, ಆ್ಯಂಡಿ ಅಂತ. ಅವರು ಇಲ್ಲಿ ಜುಂಬಾ ಟೀಚರ್ ಅವರು. ಒನ್ ವೇ ಅಲ್ಲ, ಹೆಂಗೆ ಮಾಡೋದು? ಸೈಡಿಂದ ಹೋಗ್ಬೇಕು ಹಂಗಾರೆ. ನಿಧಾನಕ್ಕೆ ಇಲ್ಲಿ ಇಲ್ಲಿ ಸೈಡಿಗೆ ಹಚ್ಚೋಣ. ಒನ್ ವೇಲೆ ಹೋಗಾಡ್ತೀವಿ. ಯಾ ಇಲ್ಲೆಲ್ಲ ಕರ್ಕೊ ಹೊಂಟ ನಮ್ಮ ಅಣ್ಣ, ಒಟ್ಟು ಅವನು ಹಾರ್ಸ್ಕೊಂತ ಹೋಗ್ತಾನೆ ಗಾಡಿನ. ಬಂದೀವಿ. ಹೆಲೋ ಅಣ್ಣ, ನಮಸ್ತೆ. ಹಾಂ ಆರಾಮ್. ಹಾಂ ಬನ್ನಿ, ಬೇಡ ಬನ್ನಿ ಬೇಡ, ನನ್ನ ಟಿಫನ್ ಆಗಿದೆ, ನಾಷ್ಟ. ಇವರೇ ನೋಡಿ ನಮ್ಮ
Two. No more. Okay.
Only hi hi okay.
Yes, yes, yes. Uh, if we uh,
ನೀವು ಎಲ್ಲಿ ಕಂಫರ್ಟಬಲ್
I bring. Okay, okay.
ನೋಡ್ರಿ, ಇವರೇ ನಮ್ಮ ಆ್ಯಂಡಿ ಅಣ್ಣ. ಅಣ್ಣ, ನಿಮ್ಮ ಊರು ಯಾವುದು? ಹುಬ್ಬಳ್ಳಿ. ಹುಬ್ಬಳ್ಳಿಯವರ. ಇಲ್ಲಿ ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು? ಹದಿಮೂರು ವರ್ಷ. ನಮ್ಮ ಹಳೆ ಹುಲಿ ಅನ್ಬೋದು ಇದು.
ಕಡೆಗೆ ನಮ್ಮಣ್ಣ ಪೇಡ ತಂದ ಧಾರವಾಡದಿಂದ, ಪೇಡಕ್ಕಾಗಿ ಇಲ್ಲಿಗೆ ಬಂದಿರೋದು, ಹೌದಲ್ಲ ಅಣ್ಣ?
ಹಾಂ,
ಹಾಂ, ಕೊಟ್ಬಿಡ್ರಿ ಅಣ್ಣ. ಇವರು ಇಲ್ಲಿಯ ಜುಂಬಾ ಟೀಚರ್. ಅರ್ಧ ವಿಯೆಟ್ನಾಂ ಜನರು ಇವ್ರನ್ನ ಇವ್ರಿಗೆ ಗೊತ್ತು, ಹೌದಲ್ಲ? ಅರ್ಧ ವಿಯೆಟ್ನಾಂ ನಿಮ್ಮನ್ನ ಪ ವಿಯೆಟ್ನಾಂ ಜನ ನಿಮ್ಮನ್ನ ಪರಿಚಯ ಹಿಡಿತಾರೆ ತಾನೆ?
ಅರ್ಧ ಜನ ಗೊತ್ತಿರ್ಬೋದು, ಬಟ್ ನನಗೆ ನಾ ಏನಂತೇಳಿ ಗೊತ್ತಿಲ್ಲ.
ಆ ಓಕೆ.
ಫಸ್ಟ್ ಮಾಡಿ ಮರ ಹಿಂದಿಲಿಂದ.
ಹ್ಞೂ, ಇದೇನೋ ಪತಂಜಲಿ ಪತಂಜಲಿ ಇದೇನೋ ಟೂತ್ ಪೇಸ್ಟ್ ತರ್ಸ್ತಾ ಇದೆ ನೋಡ್ರಿ. ಪೇಡ ಬಂತು. ಹ್ಞೂ, ಮಿಶ್ರಾ ಪೇಡ. ಹಾಂ, ಕಡೆ ಅಣ್ಣ ಆರಾಮಲ್ಲ ಎಲ್ಲ?
ಅದು ಓಪನ್ ಮಾಡಿಲ್ಲ ಹಂಗೆ.
ಏನು ವಿಡಿಯೋ ಮಾಡಿದ್ರೆ ಮುಂಚೆ ಭಾಳ ಮಾಡ್ಕೊಂಡು
ಹಾಂ ಸರಿ. ನೋಡ್ರಿ ನಮ್ಮ ಚಾನಲ್, ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿರಿ. ನಾನು ಶೇರ್ ಮಾಡಿ ಈಗ ಹೊಡೀರಿ ಹೇಳ್ತೀನಿ.
ಏನದು?
At at Mahi Vietnam vlogs ಅಂತ ಹೊಡ್ರಿ. ಹಾಂ, Mahi Vietnam vlogs ಅಂತ ಹೊಡೆದ್ರು ಬರುತ್ತೆ. ನೀವು ಎಟ್ ಹೊಡೆದ್ರೆ ನಿಮಗೆ ಫಸ್ಟ್ Mahi Vietnam vlogs ಅಂತ ಬಂತಲ್ಲ ಅಲ್ಲಿ ಮೇಲೆ, ಇಲ್ಲಿ ಕೆಳಗಿದೆ.
Mahi.
ಇದು ಫಸ್ಟ್ ವಿಡಿಯೋ ಮಾಡಿದ್ದು.